ರಾಜ್ಯದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳ ಉಳಿವಿಗೆ, ರಕ್ಷಣೆಗೆ ಹಾಗೂ ಶಾಲೆಗಳಿಗೆ ಅಂದರೆ ಅನುದಾನ ರಹಿತ ಖಾಸಗಿ ಶಾಲೆಗಳಿಗೆ ವಿಧಿಸಿದ ಷರತ್ತುಗಳನ್ನು ಸಡಿಲಗೊಳಿಸಲು ಹಾಗೂ ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆಗೆ ಆಗ್ರಹಿಸಿ ಇಡೀ ರಾಜ್ಯದಾದ್ಯಂತ ಧರಣಿ ಸತ್ಯಾಗ್ರಹಕ್ಕೆ ಹೋರಾಟಕ್ಕೆ ಕರೆ ನೀಡಿದ ಬೆನ್ನಲೆಯಲ್ಲಿ ಬೀದರ್ ನಗರದಲ್ಲಿಯೂ ಕೂಡ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ಮಣಗೇರಿ ಅವರ ನೇತೃತ್ವದಲ್ಲಿ ಬೀದರ್ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಂರಕ್ಷಣಾ ಸಮಿತಿ ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ಈ ಒಂದು ಹಕ್ಕೊತ್ತಾಯಕ್ಕೆ ಬೆಂಬಲಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾದ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಹಾಗೂ ನಡೆದ ಧರಣಿ ಸತ್ಯಾಗ್ರಹದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರಿಗೆ ಬರೆದ ಹಕ್ಕೊತ್ತಾಯ ಪತ್ರವನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಿದರು. ಧರಣಿ ಸತ್ಯಾಗ್ರಹ ಉದ್ದೇಶಿಸಿ ಹಲವರು ಮಾತನಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರದ ಕಠಿಣ ನಿಯಮಗಳಿಂದ ಕಳೆದ ಒಂದು ದಶಕದಲ್ಲಿ ಸಾವಿರಾರು ಕನ್ನಡ ಶಾಲೆಗಳ ಬಾಗಿಲು ಮುಚ್ಚಿವೆ. ಇವುಗಳಿಂದ ಕನ್ನಡ ಶಾಲೆಗಳು ಸೋತು ಸೊರಗುತ್ತಿವೆ. ನಮ್ಮ ಮಾತೃಭಾಷೆ ಉಳಿಯಬೇಕು, ನಮ್ಮ ಕನ್ನಡ ಉಳಿಯಬೇಕಾದರೆ ಕನ್ನಡ ಶಾಲೆಗಳ ಸಮಗ್ರ ವಿಕಾಸವಾಗಬೇಕು. ಇದು ಸರ್ಕಾರದ ಮುಖ್ಯ ಧ್ಯೇಯವಾಗಬೇಕು. ಆದರೆ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಪ್ರತಿ ವರ್ಷವೂ ಕೂಡ ಸಾವಿರಾರು ಕನ್ನಡ ಶಾಲೆಗಳು ಮುಚ್ಚುತ್ತಿರುವುದು ಕರ್ನಾಟಕದ ಮಟ್ಟಿಗೆ ಬಹಳ ಚಿಂತಾಜನಕ ಸಂಗತಿ ಎಂದು ಆಕ್ರೋಶ ಹೊರಹಾಕಿದರು. ಹಲವು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಸರ್ಕಾರದ ನೂರಾರು ನಿಯಮಗಳಿಂದ ಸೋತು ಸುಣ್ಣವಾಗಿದೆ. ಶಾಲೆಗಳನ್ನು ನಡೆಸಲಾಗದ ಪರಿಸ್ಥಿತಿಯಲ್ಲಿದೆ. ಈ ಪರಿಸ್ಥಿತಿಯಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮ ಆಗ್ತಾ ಇವೆ. ಸರ್ಕಾರ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಬೇಡಿಕೆ ಈಡೇರಿಕೆಗೆ ಸ್ಪಂದಿಸಬೇಕು. ಕನ್ನಡ ಭಾಷೆ, ಸಂಸ್ಕೃತಿ ಉಳಿಸಲು ಸರ್ಕಾರ ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆ ಜಾರಿಗೆ ತರಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಇನ್ನು ಒಂದಿಷ್ಟು ಹಕ್ಕೊತ್ತಾಯಗಳ ಮೇಲೆ ಬೆಳಕು ಚೆಲ್ಲಿದ್ರೆ, 1995ರ ನಂತರ ಪ್ರಾರಂಭಿಸಿರುವ ಅನುದಾನ ರಹಿತ ಖಾಸಗಿ ಶಾಲಾ ಕಾಲೇಜುಗಳಿಗೆ ಅನುದಾನ ನೀಡಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ನವೀಕರಣ ಪ್ರಕ್ರಿಯೆ ಸರಳಗೊಳಿಸಬೇಕು. ಬಡ ಮಕ್ಕಳ ದಾರಿ ದೀಪವಾದ ಆರ್ಟಿಇ ಖಾಸಗಿ ಶಾಲೆಗಳಲ್ಲಿ ಪುನಃ ಆರಂಭಿಸಬೇಕು. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿನ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ರಾಜ್ಯದಾದ್ಯಂತ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಬೇಕು. 371J ಅಡಿ ಸಿಗಬೇಕಾದ ಎಲ್ಲಾ ಸೌಕರ್ಯಗಳನ್ನು ಕಲ್ಪಿಸಬೇಕು. ಕನ್ನಡ ಶಾಲೆಗಳನ್ನು ರಕ್ಷಿಸಿ ಕನ್ನಡವನ್ನು ಉಳಿಸಬೇಕು. ಕರ್ನಾಟಕ ಪಬ್ಲಿಕ್ ಶಾಲೆ ಹೆಸರಿನಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳನ್ನು ಆಂಗ್ಲ ಮಾಧ್ಯಮಕ್ಕೆ ಬದಲಿಸುತ್ತಿರುವ ಪ್ರಕ್ರಿಯೆ ಕೈಬಿಡಬೇಕೆಂಬ ಪ್ರಮುಖ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಈ ಧರಣಿ ಸತ್ಯಾಗ್ರಹಕ್ಕೆ ಮಾಜಿ ಕೇಂದ್ರ ಮಂತ್ರಿ ಭಗವಂತ ಖೂಬಾ ಅವರು ಕೂಡ ಪಾಲ್ಗೊಂಡು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಹಿರಿಯರಾದ ಶಿವಶರಣಪ್ಪ ವಾಲಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸಂರಕ್ಷಣಾ ಸಮಿತಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ, ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ಮಣಗೇರಿ, ಜಿಲ್ಲಾ ಕಾರ್ಯದರ್ಶಿ ಗುರುನಾಥ್ ರೆಡ್ಡಿ, ಉಪಾಧ್ಯಕ್ಷರಾದ ಮಾಣಿಕಪ್ಪ ಗೋರ್ನಾಳೆ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಸೇರಿದಂತೆ ಪ್ರಮುಖರಾದ ಸಂದೀಪ್ ಶೆಟ್ಕಾರ್, ಸೈಯದ್ ಮುದುವೆ, ಮೊಹಮ್ಮದ್ ಫರ್ಹಾನ್, ಗಣಪತಿ ಸೋಲ್ಪುರೆ, ಬಸವರಾಜ್ ಬಶೆಟ್ಟಿ, ಸಲೀಂ ಪಾಷಾ, ರವಿ ಸ್ವಾಮಿ ನಿರ್ಣ, ಸುಬ್ಬಣ್ಣ ಕರಕನಹಳ್ಳಿ, ಪೀಟರ್ ಶಿಡ್ಗುಪ್ಪ, ವೀರಶೆಟ್ಟಿ ಗೌಸ್ಪುರೆ ಸೇರಿದಂತೆ ಮತ್ತಿತರರು ಇದ್ದರು.
ಇದು ಸರ್ಕಾರದ ಕರ್ತವ್ಯ ಆಗಬೇಕು.
ನಾವು ಇಂಗ್ಲೀಷ್ ಮಾಧ್ಯಮದ ವಿರೋಧಿ ಅಲ್ಲ, ಆದರೆ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆ, ಕನ್ನಡ ಶಾಲೆಗಳನ್ನು ಬಂದ್ ಮಾಡಿ ಇಂಗ್ಲೀಷ್ ಮಾಧ್ಯಮ ಶಾಲೆ ಏನು ತೆಗಿತದಲ್ಲ, ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ಸ್ವಾಮಿ, ನೀವು ಇಂಗ್ಲೀಷ್ ಶಾಲೆ ತೆಗೀರಿ, ಸಾವಿರಾರು ತೆಗೀರಿ, ಸಪ್ರೇಟ್ ಕಟ್ಟಡ ಕಟ್ಟಿರಿ, ನೇಮಕಾತಿ ಮಾಡಿಕೊಡ್ರಿ, ಮೂಲಭೂತ ಸೌಲಭ್ಯ ಕೊಡ್ರಿ, ನಮ್ಮದೇನು ಅಭ್ಯಂತರ ಇಲ್ಲ. ಕನ್ನಡ ಶಾಲೆ ಸರ್, ಈ ವರ್ಷ 4137 ಕನ್ನಡ ಶಾಲೆಗಳು ಮಾರಣ ಹೋಮ. ಮತ್ತು ಕನ್ನಡ ಏನು ಉಳಿತದೆ ಸರ್? ಕನ್ನಡ ಏನು ಹೋಗಿ ಏನು ಇಂಗ್ಲೆಂಡ್ದಾಗ ಬೆಳೆಸೋಣ, ಏನು ಬೆಳೆಸೋಣ? ಅಜೆ ಈ 1995ರ 30 ವರ್ಷದಿಂದ ಕನ್ನಡ ಶಾಲೆ ನಡೆಸ್ತಾ ಇದ್ದೀವಿ ನಾವು. ಮೂಲಭೂತ ಸೌಲಭ್ಯದ ಬಿಡಿ, ಅನುದಾನ ಬಿಡಿ, ನಮಗೆ ಚೆನ್ನಾಗಿ ಒಂದು ಉಸ್ವಾಸ ಆಡೋಕ್ಕೂ ಕೂಡ ನಮ್ಮ ಶಾಲೆ ನಡೆಸೋಕೆ ಬಿಡ್ತಾ ಇಲ್ಲ ಅವರು. 36 ಷರತ್ತುಗಳು ಸರ್. ಸರಾಯಿ ನಡೆಸೋರಿಗೆ ಭಾಳ ಕಡಿಮೆ ಷರತ್ತುಗಳು, ಆದರೆ ಶಾಲೆ ನಡೆಸೋರಿಗೆ 36 ಷರತ್ತುಗಳ. ಬೀದರ್ ಅಂತ ಬೀದರ್ ನಗರದಲ್ಲಿ 1 ಎಕರೆ 2 ಎಕರೆ ಜಾಗ ತೊಗೊಂಡು ಯಾವ ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಾನೆ ಹೇಳಿ ಸರ್ ನೀವು? ಕನ್ನಡ ಮಾಧ್ಯಮಕ್ಕೆ ಏನು ಬೇಕು? ಒಳ್ಳೆ ಶಾಲೆ ಬೇಕು, ಒಳ್ಳೆ ಮಕ್ಕಳ ಸಂಖ್ಯೆ ಬೇಕು, ಅಲ್ಲಿ ಮೌಲ್ಯ ವಿಚಾರ ನೋಡಿ ನೀವು, ಅಲ್ಲಿನ ಮೂಲ ಸೌಲಭ್ಯ ನೋಡಿ. 2-2 ಎಕರೆ ಜಮೀನು ತೊಗೊಂಡು ಶಾಲೆ ತೆಗೆದು ಅಂತ ಕಂಡೀಷನ್ ಆಗ್ತಿರಲ್ಲ ಸರ್. ನವೀಕರಣ ಎಷ್ಟು ವರ್ಷಕ್ಕೂ ಮಾಡ್ತೀರಿ ನೀವು? 20 ವರ್ಷ ಆಯಿತು ನಾವು ಶಾಲೆ ನಡೆಸೋ, ಪ್ರತಿ ವರ್ಷ ನವೀಕರಣ ಮಾಡ್ಬೇಕಾ? 20 ವರ್ಷವನ್ನು ಮಾದರಿಯ ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಾ ಇದ್ದೀವಿ. ಎಷ್ಟು ಸಂಕಟ ಮಾಡ್ತೀರಿ ನೀವು? ಎಷ್ಟು ಷರ್ತ್ ಹಾಕ್ತೀರಿ ನೀವು? ಎಷ್ಟು ಸಲ ನಾವು ಅಳೆದಾಡಬೇಕು BO ಆಫೀಸ್ಗೆ, DDP ಆಫೀಸ್ಗೆ? ಎಷ್ಟು ಲಂಚ ಕೊಡ್ಬೇಕು ನಾವು? ಅಗ್ನಿಶಾಮಕ ಹೆಸರ ಮ್ಯಾಗ ಲಕ್ಷಾಂತರ ರೂಪಾಯಿ ಸುಲಿತಾ ಇದ್ದಾರೆ. ಕನ್ನಡ ಶಾಲೆ ಮಾಡೋಕ್ಕಾಗ್ತಾ ಇಲ್ಲ. ಇಂಗ್ಲೀಷ್ ಶಾಲೆದವರು ಮಾಡ್ಬೋದು, ಅವರು ಬೇಕಾದಷ್ಟು ಶುಲ್ಕ ತಗೋತಾರೆ.
ಇಲ್ಲ,
ಕನ್ನಡ ಶಾಲೆದವರು ಏನಿದೆ ಸರ್ ನಿಮ್ಮ ಆದ್ಯತೆ?
ಇಂಗ್ಲೀಷ್ ಮೀಡಿಯಂ ಶಾಲೆಗಳು ನಾವು ಬಹಳಷ್ಟು ಕಡೆ ಹೋದಾಗ ಕನಿಷ್ಠ ಸೌಲಭ್ಯನೂ ಇಲ್ಲದೇನೆ ಅವ್ರಿಗೆ ಹೆಂಗೆ ಪರ್ಮಿಷನ್ ಕೊಡ್ಲತ್ತಾರ? ತಂಬು ಶೆಟ್ಟಿನಾಗ ಅವ ಬಹಳಷ್ಟು ಕಡೆಗಳಲ್ಲಿ.
ಅದು ನೀವು ಸರ್ಕಾರ ಕೇಳ್ರಿ, ಸರ್ಕಾರ ಕೇಳ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಚೆನ್ನಾಗಿ ನಡೆಸ್ತಕ್ಕಂಥ ನೋಡಿರಿ ಸರ್, ಮಕ್ಕಳು ಇವತ್ತು ಕನ್ನಡ ಬೆಳಿಬೇಕು, ಉಳಿಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಸಂತಾನ ಹೊರಬೇಕಾದ್ರೆ ಅದು ಶಾಲೆಯಲ್ಲಿ. ಆ ಶಾಲೆಗಳ ರಕ್ಷಣೆ ಮಾಡೋದು ಸರ್ಕಾರದ ಕರ್ತವ್ಯ. ಹಾಗಾಗಲೇ ಮೊನ್ನೆ ನಾವು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮರು ಎಷ್ಟು ಚೆನ್ನಾಗಿ ಲೆಟರ್ ಬರ್ತಾರೆ ಸರ್. ಇವತ್ತು ಕನ್ನಡ ಶಾಲೆ ಉಳಿಬೇಕು, ಸರ್ಕಾರ ಇಂಗ್ಲೀಷ್ ಮಾಧ್ಯಮ ಶಾಲೆ ತೆಗಿತೆ, ಅದು ಕೈ ಬಿಡ್ಬೇಕಂತ ಹೇಳಿದ್ದಾರೆ. ನಾಚಿಗೆ ಬರ್ಬೇಕು ಸರ್ ಸರ್ಕಾರ. ಅವ್ರ ಸರ್ಕಾರದಲ್ಲೇ ಒಬ್ಬರು ಗಡಿ ಪ್ರಾಧಿಕಾರದ ಅಧ್ಯಕ್ಷ ಇದ್ದಾರೆ ಅವರು. ಕನ್ನಡ ಬೆಳಿತೀವಿ ಉಳಿಸ್ತೀವಿ ಅಂತ ಯಾಕೆ ಹೇಳ್ತೀರಿ ಸ್ವಾಮಿ? ಪೂರಾ ಇಂಗ್ಲೀಷ್ ಮಯ ಮಾಡಿ. ಮತ್ತು ಇನ್ನೊಂದೇನಿದೆ, ಸರ್ಕಾರ ಕನ್ನಡ ಮಾಧ್ಯಮ ಶಾಲೆಗಳು ನಡೆಸಲಾಗಲಾರದೆ ಸುಸ್ತಾಗಿ ಅನೇಕ ಕನ್ನಡ ಶಾಲೆಯದವ್ರು ಮುಚ್ತಾ ಇವೆ. ಮತ್ತು ಕನ್ನಡ ಮಾಧ್ಯಮದಿಂದ ಇಂಗ್ಲೀಷ್ ಮಾಧ್ಯಮ ಆಗಿ ಪರಿವರ್ತನೆ ಆಗ್ತಾ ಇದೆ, ಮುಕ್ತವಾಗಿ ಮಾಡ್ತಾ ಇದ್ದಾರೆ. ಮೊದಲು ಆಗಿತ್ತ? ನಾವು ಇಂಗ್ಲೀಷ್ ಮಾಧ್ಯಮ ಶಾಲೆ ತೆಗಿಬೇಕಾದ್ರೂ 1ರಿಂದ 5ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ನಡೆಸಬೇಕಾಗಿತ್ತು. ಆದರೆ ಒಂದು ಸುಪ್ರೀಂ ಕೋರ್ಟ್ದ ಆರ್ಡರ್ ನೆಪ ಮಾಡಿಕೊಂಡು ಇವತ್ತೆಲ್ಲ 1ನೇ ತರಗತಿ ಎಲ್ಲ ಇಂಗ್ಲೀಷ್ ಮಾಧ್ಯಮ ಆಗಿ ಪರಿವರ್ತನೆ ಇದೆ. ಬೀದರ್ದ ಸುಮಾರು ನೂರಾರು ಶಾಲೆಗಳು ಕನ್ನಡ ಮಾಧ್ಯಮ ಇಂಗ್ಲೀಷ್ ಮಾಧ್ಯಮ ಶಾಲೆ ಆಗಿದೆ. ಒಂದು ಪಾಲಕರ ವ್ಯಾಮೋಹ, ನೀವು ಅಂತಿರುವ ಪಾಲಕರ ವ್ಯಾಮೋಹ ಭಾಳ ಆಗ್ಯದ, ಇಂಗ್ಲೀಷ್ ತೆಗಿತೀವಿ, ಆಯ್ತಪ್ಪ ಇಂಗ್ಲೀಷ್ ತೆಗೀರಿ. ಇವತ್ತು ವಸತಿ ಶಾಲೆ ಸರ್, 12 ಶಾಲೆ ವಸತಿ ಶಾಲೆ ಇಂಗ್ಲೀಷ್ ಮಾಧ್ಯಮದ ಸರ್ಕಾರದ್ದು. ಮುರಾರ್ಜಿ ಇರ್ಬೋದು, ನವೋದಯ ಇರಬಾರ್ದು, ನಮ್ಮದು ಜಗಜೀವನ್ ಸ್ವಾಮಿ ನವೋದಯರು, ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಸಿ ಇರ್ಬೋದು, ಅಟಲ್ ಬಿಹಾರಿ ವಸತಿ ಶಾಲೆಯವರು, 12 ವಸತಿ ಶಾಲೆಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ಅದು ಚೆನ್ನಾಗಿ ಮಾಡ್ರಲ್ಲ, ಯಾರು ಬೇಡ ಅಂತಾರೆ?
ಆದರೆ ನಿಮ್ಮ ಆದ್ಯತೆ ಅದಕ್ಕಿದೆ. ಕನ್ನಡ ಮಾಧ್ಯಮ ಕೂಡ ನೀವು ಮುಚ್ಚಿ ನಮ್ಮೂರ ಕನ್ನಡ ಮಾಧ್ಯಮ ಶಾಲೆಯಲ್ಲೂ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಬೋರ್ಡ್ ಹಾಕಿ ಕನ್ನಡದ ಸಮಾಧಿ ಮಾಡ್ತಾ ಇದ್ದಲ್ಲ, ಅದ್ರ ವಿರೋಧ ನಮ್ಮದು. ಇವತ್ತು ನಮ್ಮ ಧರಣಿಗಿಳಿದಿದ್ದೇವೆ ಸರ್. ನಾವು ಕನ್ನಡ ಶಾಲೆಗಳು ನಡೆಸಿ ಖಾಲಿ ಬೆಳೆಸೋದು ಅಷ್ಟೇ ಅಲ್ಲ, ನಮ್ಮ ಖಾಸಗಿ ಶಾಲೆದವ್ರು ಕೇವಲ ಇದು ಅಲ್ಲ, ನಾವು ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಯ ಶಿಕ್ಷಕರು ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ, ಅವ್ರಿಗೆ ಅನುದಾನ ಕೊಡಲ್ಲ, ಮೂಲಭೂತ ಸೌಲಭ್ಯ ಕೊಡಲ್ಲ, ಆದ್ರೂ ಸರಿಯಾಗಿ ನಡೆಯಕ್ಕೂ ಬಿಡ್ತಾ ಇಲ್ಲಲ್ಲ ನೀವು. ಅನುದಾನ ಕೊಡಲ್ಲ ಬ್ಯಾಡ್ರಿ, ಆದ್ರೆ ನಮ್ಗೆ ಯಾಕೆ ಕುತ್ತಿಗೆ ಇಸ್ತಾ ಇದ್ದೀರಿ, ಎಷ್ಟು ಕಂಡೀಷನ್ ಹಾಕ್ತಾ ಇದ್ದೀರಿ ನೀವು? ಅದು ಒಂದು ಸ್ಕ್ವಾಟ್ ಹೇಳಿದೆ, ನವೀಕರಣ ಒಂದು ಸಾಮಾನ್ಯ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. 10 ವರ್ಷ ನಡ್ತಕ್ಕಂಥ ಶಾಲೆಗೆ ಶಾಶ್ವತವಾಗಿ ನವೀಕರಣ ಮಾಡ್ಬೇಕಂತ ಇದ್ದಾರೆ. ನೀವು ಯಾಕೆ ಪ್ರತಿ ವರ್ಷ ನಮ್ಗೆ ಶೋಷಣೆ ಮಾಡ್ತಾಯಿದ್ರಿ? ಪ್ರತಿ ವರ್ಷ ನವೀಕರಣ ಮಾಡ್ಬೇಕಾ ನಾವು? ಅರೆ, ಯಾವುದೋ ಒಂದು 20 ವರ್ಷ ಮದ್ರಾಸಲ್ಲಿ ಒಂದು ಶಾಲೆ ಬೆಂಕಿ ಬಿದ್ದರೆ ಅಗ್ನಿಶಾಮಕ ಘಟಕ ಸರ್, ಅಗ್ನಿಶಾಮಕ ಘಟಕ 3 ಅಂತಸ್ತು 4 ಅಂತಸ್ತು ಶಾಲೆಗಳಿಗೆ ಬೇಕು. ನೆಲನ ಮಾಡಿ ಇರ್ತಕ್ಕಂಥ ಶಾಲೆಗಳು ಅಗ್ನಿಶಾಮಕ ಬಿಡ್ತಾರೆ ಸರ್. ಏನು ಹುಚ್ಚುಚ್ಚ ಮಾಡ್ತಾ ಇದೆ ಸರ್? ದಿನ ಒಂದು ಕಾನೂನು, ದಿನ ಒಂದು ಷರತ್ತು. ಅಯ್ಯೋ ಸ್ವಾಮಿ ಸರ್, ಸಾಕಾಗಿದೆ ಸರ್. ಸರ್ಕಾರ ನಡೆಸ್ತಾ ಇಲ್ಲ ಕನ್ನಡ ಶಾಲೆ, ಖಾಸಗಿದವ್ರು ನಡೆಸಿದ್ರು ಕೂಡ ಅದಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ. ಸೊ ಅದ್ರ ವಿರುದ್ಧ ಇದೆ ಸರ್ ನಮ್ದು ಇದು. ಮತ್ತು ನಮಗೆ 371 ಕೊಟ್ಟಿಲ್ಲ, ಏನು ಉಪಯೋಗ ಇದೆ ಹೇಳಿ ಸರ್? ಒಂದು ಪೈಸಾ ಸರ್. 371 ನೀನು ಖಾಸಗಿ ಶಾಲೆ ಶಿಕ್ಷಣ ಒಂದು ಚಾಪೀಸ್ 10 ರೂಪಾಯಿ ಚಾಪೀಸ್ ಕೊಡೋಕ್ಕಾಗ್ತಾ ಇಲ್ಲ ಆ ಸರ್ಕಾರಕ್ಕೆ. ಮತ್ತು 371 ಬೇಕಾ ನಮಗೆ? ವಾಪಸ್ ತೊಗೊಳ್ರಿ ಅಂತ ಬೀದಿಗಳು ಹೋರಾಟ ಮಾಡ್ಬೇಕಾಗ್ತದೆ ನಾವೀಗ. ನಾವು ಹೇಳಿ ಭೇಟಿಯಾಗಿದ್ದೇವೆ KKRD ಅಧ್ಯಕ್ಷರು ಸರ್, 12,500 ಕೋಟಿ ರೂಪಾಯಿ ಇದೆ ಈಗ. ನೀವು 5,000 ಕೋಟಿಯಲ್ಲಿ 20% 25% ನೀವು ರಿಸರ್ವ್ ಇಟ್ಟಿರಿ ಶಿಕ್ಷಣಕ್ಕಾಗಿ. 1250 ಕೋಟಿ ನಿಮಗೆ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ಬೇಕಂತೀರಿ, ನಮಗೇನು ಕೊಡ್ತೀರಿ ಹೇಳಿ? ಹೊರ ಒಂದು ನೂರಾರು ಶಾಲೆಗೆ ಗ್ರ್ಯಾಂಟ್ ಕೊಡಿ, ಇಲ್ಲ ಒಂದು ಮೂಲಭೂತ ಸೌಲಭ್ಯ ಕೊಡಿ ನಮ್ಗೆ. ಒಂದು ಹೋದರೆ ನಮ್ಮ ಕನ್ನಡ ಶಾಲೆಗಳಿಗೆ ಬಿಸಿ ಊಟ ಕೊಡಿ, ನಮ್ಮ ಮಕ್ಕಳಿಗೆ ಏನಾದರೂ ಮಾಡಿ. ಸರ್ಕಾರಿ ಶಾಲೆ ನಮ್ಮದೆಲ್ಲ ಒಂದೇ, ಇಲ್ಲ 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 ನಾವು ಕೊಡಲ್ಲ. ಅವ್ರು ಹೇಳೋದು ಕಲ್ಯಾಣ ಕರ್ನಾಟಕದಲ್ಲಿ 6,000 ಶಾಲೆ ಸೋರ್ತಾ ಇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ. ಹಾಗಾಗಿ ಅದು ರಿಪೇರಿ ಮಾಡಬೇಕು ನಾವು. ಅರೇ ಸ್ವಾಮಿ ನೋಡಿ ಸರ್, ಏನು ಮಾಡೋಕ್ಕೆ ಹೇಳಿ? 371J ಮಾಡಿ ಏನು ಉಪಯೋಗ ಇದೆ? ಅದು ಇರೋದು ಪ್ರಶ್ನೆ ಸರ್. ಮತ್ತು ಇವತ್ತು ಭಾಳ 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 ದುಃಖದಿಂದ ಹೇಳಬೇಕಂದ್ರೆ, ಬೆಂಗಳೂರು ಅಂತ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ಕನ್ನಡ ಮಾಧ್ಯಮ ಶಾಲೆ ಸರ್. ಹೊಟ್ಟೆ ಉರಿಯಲ್ವ ನಮಗೆ? ಸರ್ಕಾರ ಏನು ಮಾಡ್ತಾ ಇದೆ? ಇದ್ದಂತೆಲ್ಲ ಕನ್ನಡ ಮಾಧ್ಯಮ ಶಾಲೆ ಇಂಗ್ಲೀಷ್ ಮೀಡಿಯಂ ಮಾಡ್ತಾ ಇದೆ. ನಾವು ಇಂಗ್ಲೀಷ್ ಮಾಧ್ಯಮ ಪ್ರಾರಂಭ ಮಾಡೋಕ್ಕೆ ನಾವು ಇರೋದಿಲ್ಲ. ಕನ್ನಡ ಮಾಧ್ಯಮ ಶಾಲೆ ಬಂದ್ ಮಾಡಿ ನೀವು ಇಂಗ್ಲೀಷ್ ಮಾಧ್ಯಮ ತೆಗಿತಾ ಇದ್ದಲ್ಲ, ಅದಕ್ಕೆ ವಿರೋಧ ಇದೆ. ಕೇಳಿದ್ರೆ ದ್ವಿಭಾಷೆ ಅಂತ. ಅರೆ ಸ್ವಾಮಿ, ಕನ್ನಡೇ ಚೆನ್ನಾಗಿ ಕಲಿಸು ಬರಲ್ಲ ಆ ಶಿಕ್ಷಕರಿಗೆ, ಒಂದು ಇಂಗ್ಲೀಷ್ ಕಲಿಸ್ರಿ ಅಂದ್ರೆ ಇಂಗ್ಲೀಷ್ ಕಲಿಸ್ತಾರ? ಈಗ ನೋಡಿ, ಆ ಮಕ್ಕಳು ಇಷ್ಟು ಅತಂತ್ರ ಬೀಳ್ತಾವ, ನಾ ಕನ್ನಡನೂ ಕಲಿಯಲ್ಲ, ನಾ ಇಂಗ್ಲೀಷು ಕಲಿಯಲ್ಲ. ಆ ಮಕ್ಕಳ ಭವಿಷ್ಯ ಹಾಳ ಯಾರು ಸರ್ ಕಾರಣ? ಸೊ ಅದಕ್ಕೆ ನಾವು ಬೀದಿಗಿಳಿದು ಇವತ್ತು ಹೋರಾಟ ಮಾಡ್ತಿದ್ವಿ. ನಮ್ಮೆಲ್ಲ ಪೂಜ್ಯರು, ಜನಪ್ರತಿನಿಧಿಗಳು, ಎಲ್ಲ ಶಿಕ್ಷಣ ಇವತ್ತು ನೋಡಿ, ನಾವು ಶಿಕ್ಷಣ ವಿದ್ಯಾಸಂಸ್ಥೆ ಮಾಡಿ ವಿದ್ಯಾದಾನ ಮಾಡ್ತಕ್ಕಂಥ ಶಿಕ್ಷಕರು ಬೀದಿ ಮೇಲೆ ಕೂತಿದ್ದೀವಿ ಸರ್. ಇವತ್ತು ರಾಜ್ಯ ಮಟ್ಟದ ಹೋರಾಟ ಕೈಗೊಳ್ಕೊಂಡು ಅದ್ರ ನೇತೃತ್ವ ಬೀದರ್ದವ್ರು ವಹಿಸ್ತಾ ಇದ್ದೀವಿ.
ಇಡೀ 32 ಜಿಲ್ಲೆಯ ನಮ್ಮ ಸಂಘಟಕರು ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ಎಲ್ಲ ಕನ್ನಡ ಪರ ಸಂಘಟನೆಗಳನ್ನು ಆ ರಾಜ್ಯಾಧ್ಯಕ್ಷ ಭೇಟಿಯಾಗಿದ್ದೀವಿ. ನೀವು ಮಾಡಬೇಕಾದ ಹೋರಾಟ ಇಲ್ಲಿದೆ ನೋಡಿ. ಕನ್ನಡ ಶಾಲೆ ಉಳಿಸೋಕೆ ಹೋರಾಟ ಮಾಡ್ರಿ. ನಾರಾಯಣಗೌಡ್ರೆ, ಪ್ರವೀಣ್ ಶೆಟ್ಟಿ ಅವರೇ, ಕನ್ನಡ ಸಾಹಿತ್ಯದ ಅಧ್ಯಕ್ಷರೇ ಅಂತ ಬೇಡ್ಕೊಂಡು ಬಂದಿದ್ದೆವು. ಇವತ್ತು ವಾಟಾಳ್ ನಾಗರಾಜ್ ಅವರು ಕೈ ಜೋಡಿಸಿದ್ದಾರೆ. ಇವತ್ತು 2 ಜಿಲ್ಲೆದ ಹೋರಾಟ ಮಾಡಿದ್ದಾರೆ. ನಾಳೆ ನಾವು 20, 21ರ ಬೆಂಗಳೂರು ಹೋಗ್ತಾ ಇದ್ದೀವಿ. ರಾಜ್ಯ ಮಟ್ಟದ ಹೋರಾಟಕ್ಕೆ ನಾವು ಕರೆ ಕೊಡ್ತಾ ಇದ್ದೀವಿ. ಇದಕ್ಕಿಷ್ಟೇ ಬಿಡಲ್ಲ ನಾವು. ಬೀದರ್ನಿಂದ ಕ್ರಾಂತಿ ಶುರುವಾಗಿದೆ. ಕನ್ನಡಕ್ಕೆ ಒಂದು ನೆಮ್ಮದಿಯ ಬದುಕು, ಕನ್ನಡ ಶಾಲೆಯಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕರಿಗೆ ಒಂದು ನೆಮ್ಮದಿಯ ಬದುಕು ಕೊಡುವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಸರ್ಕಾರಕ್ಕೆ ಹೇಳಪಡ್ತೀನಿ ಸರ್. ಧನ್ಯವಾದಗಳು.
ನಮಗೆಲ್ಗೆ ಇವತ್ತು ರಾಜ್ಯಾದ್ಯಂತ ಒಂದು ಸಾಂಕೇತಿಕ ಧರಣಿಯನ್ನು ಇವತ್ತು ನಮ್ಮ ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳು ಮತ್ತು ಅದ್ರ ಜೊತೆ ಉಳಿದಂಥ ಎಲ್ಲ ಮಾತೃಭಾಷೆ ಶಾಲೆಗಳು ಸೇರ್ಕೊಂಡು ಇವತ್ತೇನು ಈ ಪ್ರತಿಭಟನೆಯನ್ನು ಇವತ್ತು ಆಯೋಜನೆ ಮಾಡ್ತಾ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣವಾಗಿ ಇವತ್ತು ಬೆಂಬಲವನ್ನು ನೀಡ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ ಒಂದು ಕಡೆ ಕೇಂದ್ರ ಪರಿಷತ್ತು, ಇನ್ನೊಂದು ಕಡೆ ನಮ್ಮ ಕರ್ನಾಟಕ ಸರ್ಕಾರ. ಕೇಂದ್ರ ಸರ್ಕಾರದೊಳಗೆ ಹಿಂದಿ ಮೇಲೆ ಅತ್ಯಂತ ಪ್ರೀತಿ, ಕನ್ನಡ ಸರ್ಕಾರ ಇಂಗ್ಲೀಷ್ ಮೇಲೆ ಇವ್ರಿಗೆ ಭಾಳಷ್ಟು ಪ್ರೀತಿ. ಇರುವ ಕನ್ನಡ ಮಾಧ್ಯಮ ಶಾಲೆ ನಡೆಸುವಂಥ ಯೋಗ್ಯತೆ ಸರ್ಕಾರಕ್ಕಿಲ್ಲ. ಅಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅಲ್ಲಿರುವಂಥ ಶಿಕ್ಷಕರ ಕೊರತೆ ಇದೆ. ಹತ್ತಾರು ವರ್ಷಗಳಿಂದ ಒಬ್ಬ ಕನ್ನಡ ಶಿಕ್ಷಕ ಇವತ್ತಿಗೂ ಆ ಶಾಲೆಯಲ್ಲಿ ಇಲ್ಲ. ಇಷ್ಟೆಲ್ಲ ನೋಡ್ಕೊಂಡು ಇವತ್ತು ನಮ್ಮ ಬರೀ ಬೀದರ್ ಜಿಲ್ಲೆ ಅಂತ ಹೇಳ್ಕೊಂಡು ಅತಿ ಹೆಚ್ಚು ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಫೇಲ್ ಆಗುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲೇ ಇದೆ. ಇವೆಲ್ಲದರ ಮಧ್ಯೆನೇ ಒಂದಿಷ್ಟು ಜಿಲ್ಲೆಯ ಒಂದಿಷ್ಟು ಮಾನ ಮರ್ಯಾದೆ ಏನಾರ ನಮ್ಗೆ ಉಸ್ಲತ್ತ ಸ್ವಲ್ಪ ಅಂದ್ರೆ ನಮ್ಮ ಕನ್ನಡ ಮಾಧ್ಯಮ ಖಾಸಗಿ ಶಾಲೆಗಳು ಇಲ್ಲಿರುವಂಥ ಒಂದು ಫಲಿತಾಂಶ ಇರ್ಬೋದು. ಒಂದಿಷ್ಟು ಮಕ್ಕಳು ಶಿಕ್ಷಣ ಸ್ವಲ್ಪ ಮುಂದೆ ಬರ್ತಾರೆ ಅಂದ್ರೆ ಕನ್ನಡ ಮಾಧ್ಯಮ ಶಾಲೆಗಳು ಅವ್ರ ಪರಿಶ್ರಮದಿಂದ ಅವ್ರು ಸಾಕಷ್ಟು ತಾಪತ್ರ ಅವ್ರ ಜೊತೆಗೆ ಅದಾವೆ. ಈಗಾಗಲೇ ಅವ್ರು ಹೇಳ್ತಾ ಇದ್ದಾರೆ ಶಿಕ್ಷಕರಿಗೆ ಭಾಳಷ್ಟು ವೇತನ ಕೊಡೋಕ್ಕಾಗ್ಲಿಕ್ಕಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯ ಬಗ್ಗೆ ಹತ್ತಾರು ಷರತ್ತುಗಳು ಅವ್ರಿಗೆ ಸರ್ಕಾರ ಈಗಲೇ ವಿಧಿಸಿದೆ. ಇವೆಲ್ಲದರ ಮಧ್ಯೆ ಅತ್ಯುತ್ತಮವಾದಂಥ ಶಿಕ್ಷಣ ಕೊಡುವಂಥ ಶಾಲೆಗಳಿಗೆ ಕನಿಷ್ಠ ಆದರೂ ಸವಲತ್ತುಗಳನ್ನು ಸರ್ಕಾರ ಕೊಡಬೇಕಲ್ಲ. ಇವತ್ತು 95ರಿಂದ ಒಂದು ಶಾಲೆಗೆ ಅನುದಾನ ಇಲ್ಲ ಅಂತ ಇವತ್ತು ಅಷ್ಟು ವರ್ಷದಿಂದ ಅನುದಾನ ಶಾಲೆ ನಡೆಸೋದು ಎಲ್ಲಕ್ಕಿಂತ ಭಾಳ ಕಷ್ಟದ ಸಂಗತಿ ಅದು. ಅದಾದ ನಂತರ ಇರುವಂಥ ಇದರಲ್ಲೇ ಒಂದು ಸ್ವಲ್ಪ ಸರಳೀಕರಣವನ್ನು ಮಾಡಬೇಕಲ್ಲ. ಪ್ರತಿ ವರ್ಷ ಏನು ರಿನ್ಯೂವಲ್ ಮಾಡಿರ್ತಾರೆ, ಪ್ರತಿ ವರ್ಷ ಲೋಕಪತಿ ಯಾರು ಅವ್ರೇನು ಅಗ್ನಿಶಾಮಕದ ಏನಲ್ಲಿ ತಗೊಳ್ಳೋದಿರುತ್ತೆ, ಇದೆಲ್ಲ ಸಾಮಾನ್ಯ ದಡ್ರಿಗೆ ಗೊತ್ತ. ಯಾವುದೋ ಒಂದು ಶಾಲೆಯಲ್ಲಿ ನಡೆಯುವಂಥ ಒಂದು ಘಟನೆಯನ್ನು ಇಟ್ಕೊಂಡು ಇಡೀ ಗೊತ್ತ ಜಿಲ್ಲೆ ಎಲ್ಲ ಶಾಲೆಗಳಿಗೆ ಇದನ್ನೇ ತರಬೇಕಂದ್ರೆ ನಿಜವಾಗ್ಲೂ ಇದಕ್ಕೆ ಅತ್ಯಂತ ಅದು ಕೆಟ್ಟ ಸ್ಥಿತಿ ಅಂತ ಹೇಳ್ಬೋದು. ಅದಕ್ಕೆ ಇವತ್ತೇನು ಈ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಇವತ್ತಿನ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪೂರ್ಣವಾಗಿ ಬೆಂಬಲ ಮಾಡ್ತಾ ಇದೆ. ಅದು ಇವತ್ತು ಅಷ್ಟೇ ಅಲ್ಲ, ಈ ಹಿಂದೆನೂ ಕನ್ನಡ ಸಾಹಿತ್ಯ ಪರಿಷತ್ತು ಇಡೀ ನಾಡಿನ ಎಲ್ಲ ಶಿಕ್ಷಣ ಸಚಿವರಾದಿಯಾಗಿ ಎಲ್ಲ ಸಾಹಿತಿಗಳನ್ನು ಚಿಂತ ಸೇರಿ ಅಲ್ಲಿ ಸಭೆ ಮಾಡಿದಿರ್ಬೋದು. ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲೇ ಕನ್ನಡ ಭಾಷೆಯ ಸ್ಥಿತಿಗತಿ ಕುರಿತು ಅಲ್ಲಿ ವಿಶೇಷವಾದ ಒಂದು ಘೋಷಣೆ ಇಟ್ಟು ನಮ್ಮ ಜಲದೆ ಸರಿಂದೆಲ್ಲ ಮಾತಾಡಿಸಿದಿರ್ಬೋದು. ಈ ರೀತಿಯಾಗಿ ಕನ್ನಡ ಭಾಷೆ ಸಾಹಿತ್ಯ ಸಂಸ್ಕೃತಿ ಬಂದಾಗ ಕನ್ನಡ ಪರ ಸಂಘಟನೆಗಳು ಗಟ್ಟಿಯಾಗಿ ನಿಲ್ಲಬೇಕಾಗಿದೆ. ಇದಿಷ್ಟು ಸಾಲಲ್ಲ. ಈ ಹಿಂದೆ ಒಂದ್ಸರಿ ಏಕೀಕರಣ ಚಳವಳಿ ಏನಾಗಿತ್ತೋ ಆ ಚಳವಳಿ ಥರ ಮತ್ತೆ ಒಂದು ಹೊಸ ಏಕೀಕರಣ ಚಳವಳಿ ಥರ ಕನ್ನಡ ಶಾಲೆಗಳು ಉಳಿಬೇಕಂತ ಒಂದು ಇದನ್ನು ಉಳಿಸ್ಬೇಕಾದ್ರೆ, ಯಾಕಂದರೆ ಭಾಷೆ ಉಳಿದಾಗ ಮಾತ್ರ ಎಲ್ಲ ಉಳಿಲಕ್ಕೆ ಸಾಧ್ಯ ಅದ. ಕನ್ನಡನೇ ಇಲ್ಲಾಂದ್ರೆ ಸಂಸ್ಕೃತಿನ ಹಾಳಾಗುವಂಥ ಎಲ್ಲ ಇದು ಕಾಣ್ತೇವೆ. ಹೀಗಾಗಿ ಒಟ್ಟಾರೆಯಾಗಿ ಇವತ್ತೇನು ಶಿಕ್ಷಣ ಸಂಸ್ಥೆ ಇವತ್ತೇನು ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ, ನಿಜವಾಗಲೂ ಬಹಳ ಸೂಕ್ತವಾದ ಬೇಡಿಕೆ. ಅವ್ರೇನು ಭಿಕ್ಷೆ ಬೇಡ್ತಾ ಇಲ್ಲ ಅವ್ರ ಸರ್ಕಾರಕ್ಕೆ, ಅವ್ರು ಅವ್ರ ಹಕ್ಕನ್ನು ಅವ್ರು ಕೇಳ್ತಾ ಇದ್ದಾರೆ.
ಏನೇನು ಸವಲತ್ತುಗಳನ್ನು ಕೊಡಬೇಕು ಅದು ಕೊಡಬೇಕಾಗಿದೆ. ಈ ಭಾಗದ KKR ಇದೆ, ಕಲ್ಯಾಣ ಕನ್ನಡ ಏನು ಮಾಡ್ತಾ ಇದ್ದಾರೆ? ಇವತ್ತು 25% ಬರೀ ಶಿಕ್ಷಣಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಯಾವುದೇ ಶಾಲೆಗಳಿಗೆ 1 ರೂಪಾಯಿ ಕೊಡಲ್ಲ. ಅವ್ರು ಏನು ಮಾಡ್ತಾರೆ? ಯಾವ ಶಾಲೆಯಲ್ಲಿ ಶಿಕ್ಷಕರಿಲ್ಲನೋ, ಯಾವ ಕಟ್ಟಡಗಳು ಪೂರ ಬಿದ್ದು ಹೋಗ್ಯಾವೋ, ಬರೀ ಅದರರ್ಥ ಬರೀ ಹಣವನ್ನು ಲೂಟಿ ಮಾಡೋ ಕೆಲಸಕ್ಕೆ ಈ KKRB ಕೆಲಸ ಮಾಡ್ತದೆ ನೇರವಾಗಿ ಗೊತ್ತಾಗ್ತದೆ. ಅದಕ್ಕೆ ದಯವಿಟ್ಟು ಅವರು ಒಂದಿಟ್ಟು ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಲ್ಲ, ಯಾವುದೇ ಕನ್ನಡ ಮಾಧ್ಯಮ ಶಾಲೆ, ಯಾವುದೇ ಮಾತೃಭಾಷೆ ಶಾಲೆಗಳು, ಅವೆಲ್ಲ ಶಾಲೆಗಳು ಗಟ್ಟಿಯಾಗಿ ಉಳಿಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇದನ್ನು ಇವರು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ. ಧನ್ಯವಾದಗಳು.
ಈಗ ಇನ್ನೊಂದು ಸರ್,
ನಾವು ಯಾವುದೇ ಇರಲಿ, ನಮ್ಮ ಖಾಸಗಿದ್ರೆ ನಮಗೇನಿಲ್ಲ.
ಖಾಸಗಿದವ್ರು ನಡೆಸಲಿ, ನಮ್ದೇನು ಅಭ್ಯಂತರ ಇಲ್ಲ, ಸರ್ಕಾರ ನಡೆಸಬಾರ್ದು.
ನಮಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಇಂಗ್ಲೀಷ್ ಪಬ್ಲಿಕ್ ಶಾಲೆಯನ್ನು ಶುರು ಮಾಡ್ಲಿಕ್ಕೆ ಶುರು ಮಾಡಿದೆ, ಅದನ್ನು ನಿಲ್ಲಿಸಬೇಕು. ಶಾಲೆ ನಡೆಸಲಿ ಅವರು, ಕರ್ನಾಟಕ ಪಬ್ಲಿಕ್ ಶಾಲೆ ಅವರು ಆರಂಭ ಮಾಡಿದ್ರು, ಶಿಕ್ಷಕರನ್ನು ಕೊಡಬೇಕಲ್ಲ. ಇರುವಂಥ ಕನ್ನಡ ಮಾಧ್ಯಮ ಶಿಕ್ಷಕರಿಗೆ ಎಲ್ಲ ಒಂದು ವಾರ ಅವರಿಗೆ ಏನು ತರಬೇತಿಯನ್ನು ಕೊಟ್ಟು ಅವರಿಗೆ ಇಂಗ್ಲೀಷ್ ಕಲಿಸ್ಬೇಕಾದ್ರೆ ಆ ಮಕ್ಕಳಿಗೆ ಕಡೆ ಇಂಗ್ಲೀಷ್ ಬರ್ತದೋ, ಈ ಕಡೆ ಕನ್ನಡ ಬರುತ್ತೋ? ಹೀಗಾಗಿ ಯಾವುದೇ ಕಾರಣಕ್ಕೂ ಯಾವ ಮಾತೃಭಾಷೆ, ಇವತ್ತು ಉರ್ದು ಇರ್ಬೋದು, ಯಾವುದೇ ಮಾತೃಭಾಷೆಗಳೆಲ್ಲ ಅವರು ಉಳಿಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಉಳಿಬೇಕಂದ್ರೆ ಕನ್ನಡ ಮಾಧ್ಯಮ ಶಾಲೆಗಳು ಬೇಕಿದೆ. ಯಾವುದೇ ಒಂದು ಮಗು ಒಂದು ಭಾಷೆ, ಒಂದು ಮಾತಾಗಿ, ಒಂದು ಭಾಷೆಯಾಗಿ ಕನ್ನಡ ಕಲಿದೇ ಇದ್ದರೆ ಯಾವುದೇ ಸರ್ಕಾರದಲ್ಲಿ ಒಂದು ಸರ್ಕಾರಿ ನೌಕರಿ ಸಿಗಲ್ಲ. ಭಾಳ ಜನ ನಮ್ಮ ಪಾಲಕರಿಗೆ ಗೊತ್ತಿಲ್ಲ ಇದೆ ಅಲ್ಲ. ಒಂದು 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 ವಿಷಯ ಒಂದೇಳೆ ಕಲೀಲಿಲ್ಲ ಅಂದ್ರೆ ನೌಕರಿನೇ ಸಿಗಲ್ಲ. ಎಷ್ಟೋ ಜನ ಕಲ್ತಾರದವ್ರು ಯಾವುದೇ ಪ್ರಮೋಷನ್ಗಳಿಲ್ಲ. ಇದೆಲ್ಲ ವಾಸ್ತವನ ನಮ್ಮ ಪಾಲಕರಿಗೆ ಒಂದಿಷ್ಟು ಗೊತ್ತಾಗಬೇಕಾಗಿದೆ. ಒಟ್ಟಾರೆಯಾಗಿ ಈ ಇಂಗ್ಲೀಷ್ದೇನು ಏನು ಇದು ಶುರು ಇದೆ, ಇದೊಂದು ಒಂದು ದೊಡ್ಡ ಆಂದೋಲನ ಶುರು ಆಗಬೇಕಾಗಿದೆ. ಪಾಲಕರಲ್ಲೂ ಸಹ ತಿಳುವಳಿಕೆಯನ್ನು ಕೊಡಬೇಕಾಗಿದೆ. ಯಾಕಂದ್ರೆ ನಮ್ಮ ತಲೆಯಲ್ಲೂ ಬಂದುಬಿಟ್ಟಿದೆ ಪಾಲಕರಿಗೆ, ಇದು ಕನ್ನಡ ಇದು ಹೋದ್ರೆ ನಮ್ಮ ಮಕ್ಕಳಿಗೆ ಭವಿಷ್ಯ ಅಲ್ಲ, ಆಂಗ್ಲ ಮಾಧ್ಯಮ ಹೋದ್ರೆ ನಮ್ಮ ಮಕ್ಕಳಿಗೆ ಭವಿಷ್ಯದಂತ ಏನು ತಲೆಗೆ ಬಂದುಬಿಟ್ಟದಲ್ಲ, ಅದನ್ನೆಲ್ಲ ಹೋಗಬೇಕಾಗಿದೆ. ಇದೆಲ್ಲ ಹೋಗ್ಬೇಕಂದ್ರೆ ಯಾರು ಈ ಕೆಲಸಗಳನ್ನು ಮಾಡಬೇಕು? ಅಧಿಕಾರಿಗಳು ಮಾಡಬೇಕು, ನಮ್ಮ ಶಾಸಕರು ಸಚಿವರು ಮಾಡಿರ್ಬೇಕು. ಈ ಎಲ್ಲ ಸಚಿವರು ಎಲ್ಲ ಶಾಸಕರು ಇವರು ಅವರೇನೆ. ಇದೇನು ಇವತ್ತಿಂದಿಲ್ಲ, ಎಲ್ಲ ಪಕ್ಷಗಳು ಹಾಳೋಗಿವೆ. ಇವ್ರು ಯಾರು ಏನೂ ಮಾಡಿಲ್ಲ ಈ ಶಾಲೆಗಳಿಗೋಸ್ಕರ. ಈಗಾದರೂ ಕಣ್ತೆರೆದು ಮಾಡಬೇಕಾಗಿದೆ. ಇಷ್ಟಾರು ಹತ್ತಾರು ನಿಯಮಗಳನ್ನು ಗೊತ್ತು ತಂದಿದ್ದಾರೆ ಗೊತ್ತಾ. ಇಲ್ಲಿರುವಂಥ ಬೀದರ್ ಜಿಲ್ಲಾಡಳಿತ ತೆಗೆದುಕೊಳ್ಳೋಣ ನಾವು ಗೊತ್ತಾ. ಇವತ್ತು 60% ನಾಮ ಫಲಕ ಮಾಡ್ಬೇಕಂತಾರೆ. ಜಿಲ್ಲಾಧಿಕಾರಿ ಕಚೇರಿಗಳು ಎದುರುಗಡೆ ನೋಡ್ರಿ, ಅಲ್ಲಿ ಇಂಗ್ಲೀಷ್ ಫಲಕ ಇರುತ್ತೆ. ಎಷ್ಟು ಸಾರಿ ನಮ್ಮ ನಿಮಗೆ ಕೊಡ್ಬೇಕು ನಾವು? CMC ನೋಡ್ರಿ ಇವತ್ತು ನೋಡಿ, ಅವಳು ಅಲ್ಲಿ ಇವತ್ತು ಉರ್ದು ಬರೀತಾರೆ, ನಾಳೆ ಇನ್ನೊಬ್ಬ ಬಂದು ಮರಾಠಿ ಬರೀತಾನೆ, ಇನ್ನೊಬ್ಬ ಬಂದು ತೆಲುಗು ಬರೀತಾನೆ. ಇದು ಗಡಿ ಭಾಗದ ನಾವೆಲ್ಲರೂ ಸಹೋದರ ಸಂಬಂಧಿಗಳು, ನಾವು ಯಾವುದೇ ಭಾಷೆ ವಿರೋಧಿಗಳಲ್ಲ. ಹಾಗಂತ ಎಲ್ಲರೂ ಇಲ್ಲಿ ತಂದು ಹೇರೋದಲ್ಲ. ಈ ರಾಜ್ಯದ ಸರ್ಕಾರ ಒಂದು ನಿಯಮ ಮಾಡುತ್ತೆ. ಇಲ್ಲಿ ಸಾರ್ವಭೌಮ ಏನು ಅಂದ್ರೆ ಕನ್ನಡ, ಆ ಕನ್ನಡದಲ್ಲಿ ಆಡಳಿತ ಭಾಷೆ ಆಗಿರಬೇಕು, ಎಲ್ಲರೂ ಕನ್ನಡಕ್ಕೆ ಗೌರವಿಸಬೇಕು. ಆ ಕೆಲಸಗಳಲ್ಲಿ ಮಾಡಬೇಕಾಗಿದೆ. ಒಬ್ಬ ನಗರಸಭೆ ಸದಸ್ಯರ ಮಾತನ್ನು ಯಾರು ಕೇಳಕ್ಕೆ ಹೋಗಿರಲ್ಲ. ಇಲ್ಲಿ ಈ ಸಲ ಇಂಗ್ಲೀಷ್ ನೋಡ್ತಾ ಇದ್ದೀವಿ ನಾವು.
ಫಲಕ ಬಿದ್ದಿರೋದು ರಾತ್ರೋರಾತ್ರಿ ಸರ್. ಒಂದು ಸಭೆ ಆಗತ್ತೆ, ಸಭೆಯಲ್ಲಿ ಧ್ವನಿ ಎತ್ತಾರೆ, ರಾತ್ರೋರಾತ್ರಿ ಉರ್ದು ಫಲಕ ಬೀಳುತ್ತೆ ಅಂದ್ಮೇಲೆ ಈ ನಿಮ್ಮ ಕೂಗುಗಳು ಯಾಕೆ ಕೇಳ್ತಲ್ಲ? ಇನ್ನೊಂದು ಮುಖ್ಯವಾಗಿ ಆಂಗ್ಲ ಮಾಧ್ಯಮ ಸ್ಕೂಲ್ಗಳಲ್ಲಿ ಕನ್ನಡ ಮಾತಾಡಿದ್ರೇನೆ ಫೈನ್ ಹಾಕ್ತಾ ಇದ್ದಾರೆ ಸ್ಟೂಡೆಂಟ್ಗೆ. ಅಲ್ಲಿ ಅಂದ್ರೆ ಯಾವ ರೀತಿ ವ್ಯವಸ್ಥೆ ಆಗ್ತಿದೆ ಅಂತ.
ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಒಂದು ಮಾತನ್ನು ಹೇಳ್ತೀನಿ. ನಾನು ಇದು ಈ ಹಿಂದೆನೋ ಏರ್ಫೋರ್ಸ್ ಶಾಲೆಯಾಗಿ ಅನೇಕ ಶಾಲೆಗಳಲ್ಲಿ ನಾಡಗೀತೆನೇ ಹಾಡಿಸ್ತಾ ಇರಲಿಲ್ಲ. ಒಂದು 4-5 ಶಾಲೆಗಳಿಗೆ ನಾನೇ ಅನಿರೀಕ್ಷಿತ ಭೇಟಿಯನ್ನು ಕೊಟ್ಟು ಅವರಿಗೆಲ್ಲ ಮನವಿಯನ್ನು ಮಾಡಿಕೊಂಡು ಅವ್ರಿಗೊಂದಿಷ್ಟು ಹೋರಾಟದ ಒಂದಿಷ್ಟು ಮಾತುಗಳು ಏನಂತ ಅವರೆಲ್ಲ ಕನ್ನಡವನ್ನು ಶುರು ಮಾಡಿದರು. ಇವತ್ತಿಗೂ ಹಾಗೇನ ಕನ್ನಡ ಮಾಧ್ಯಮದಲ್ಲಿ ಅವ್ರು ಏನಾರ ಒಂದಿಷ್ಟು ಫೀ ಆ ದಂಡ ಹಾಕಂತ ಏನಾರ ಒಂದಿಷ್ಟು ನಮ್ಮ ಕಣ್ಣಿಗೆ ಬಂದಿದ್ದೆ ಆದರೆ ಆ ಶಾಲೆ ಎದುರು ನಿಂತು ನಾವೇ ಪ್ರತಿಭಟನೆಯನ್ನು ಮಾಡಿರ್ತೀವಿ. ಅಲ್ಲಿ ಕನ್ನಡಕ್ಕೆ ಸರಿಪಡಿಸುವಂಥ ಎಲ್ಲ ಕೆಲಸಗಳು ನಾವು ಮಾಡಿರ್ತೀವಿ. ಇಲ್ಲಾದ್ರೂ ಸ್ವತಃ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಇಲ್ಲಿರುವಂಥ CS ಅವರು, SP ಅವರು ಎಲ್ಲಿಗೆ ತಗೊಂಡು ನಾವೇ 2 ಗಂಟೆ ಎಲ್ಲ ನಾಮಫಲಕವನ್ನು ಕನ್ನಡ ಮಾಡ್ರಿ ಅಂತ ಅವ್ರು ನಮ್ಮ ಜೊತೆಗೆ ಓಡಾಡ್ಬಿಟ್ರು. ಆದರೆ ಇವತ್ತು ಸರ್ಕಾರ ಮಾಡ್ತಾನೆ. ಮೊನ್ನೆ ಶಾಲೆ ರಚಿಸಿದ್ರು 15 ದಿವಸಗಳಿಗೆ ಅವರೇ ಒಂದು ನಿಯಮವನ್ನು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಎಲ್ಲ ಕನ್ನಡದಲ್ಲೇ ಇರಬೇಕು ಅಂತೇಳಿ. ಅಷ್ಟಿದ್ರು ಸಹ ಅಧಿಕಾರಿಗಳು ಇದೆಲ್ಲ ಏನು ಮಾಡಲ್ಲ ಅಂದರೆ ಇಲ್ಲಿ ಶಾಸಕರು ಏನು ಮಾಡ್ತಾರೆ, ಇಲ್ಲಿ ಸಚಿವರು ಏನು ಮಾಡ್ತಾರೆ, ಅಧಿಕಾರಿಗಳು ಏನು ಮಾಡ್ತಾರೆ? ಇವರೆಲ್ಲ ನಿರ್ಲಕ್ಷ್ಯತನನೇ ಇದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳ್ಬೋದು.
ಈಗ ಇನ್ನೊಂದು ಸರ್, ಉಲ್ಲೇಖ ನೀವು ಮಾಡಿ ಇಲ್ಲ, ನಾನು ಪೂರ್ತಿ ಕೇಳ್ತೀನಿ ಸರ್. ಅಧಿವೇಶನಗಳಲ್ಲಿ ಹಿಂದಿ ಮಾತಾಡುವಾಗ ಕನ್ನಡ ಮಾತಾಡಿ ಅಂದಾಗ ಕನ್ನಡ ಕಲಿತರು ಪ್ರಭು ಚವ್ಹಾಣ್.
ಹೌದು ಹೌದು,
ಇಲ್ಲಿಯ ಶಾಸಕರು, ಉತ್ತರ ಕ್ಷೇತ್ರದ ಶಾಸಕರು ಇದುವರೆಗೂ ಕೂಡ ಕನ್ನಡದಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಬಟ್ ಅದು ಅಂತ್ಯ ಆಗೋದು ಹಿಂದಿಯಲ್ಲೇ. ಸೊ
ಅದನ್ನು ಸಾರ್ವಜನಿಕ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅನೇಕ ಬಾರಿ ನಾವು ಕಾರ್ಯಕ್ರಮದಲ್ಲಿ ನೋಡ್ತೀವಿ, ಯಾವತ್ತಾವತ್ತು ನಾನು ಕಾರ್ಯಕ್ರಮದಲ್ಲಿ ಇರ್ತೀನೋ ಒಂದು ಮಾತನ್ನು ಹೇಳಿ ಇವತ್ತು ಚನ್ನಶೆಟ್ಟಿ ಇದ್ದರೆ ನಾನು ಕನ್ನಡದಾಗೆ ಮಾತಾಡಬೇಕು ಅಂತ. ಇದೆಲ್ಲ ತೋರಿಕೆಗಾಗಿ ನಾಟಕೀಯವಾಗಿ ಇಲ್ಲಿ ಯಾರೂ ಮಾತಾಡಬೇಕಾಗಿಲ್ಲ. ಇಲ್ಲಿ ಇವೆಲ್ಲ ನಮ್ಮ ಮನಸ್ಸಿಂದ ಬರಬೇಕಾಗಿದೆ. ಇವತ್ತು ಪ್ರಭು ಚೌಹಾಣ್ ಬಗ್ಗೆ ನೀವು ಮಾತಾಡಿದಿರಿ, ಅವ್ರ ಮನೆಯ ಭಾಷೆ ಏನಾರ ಇರಲಿಕ್ಕೆ, ಆದರೆ ಅವ್ರ ಮನುಷ್ಯನ ಭಾಷೆ ಕನ್ನಡ ಇದೆ. ಇವತ್ತು ಕನ್ನಡಕ್ಕೋಸ್ಕರ ಅನೇಕ ಸಹಾಯ ಸಹಕಾರ ಮಾಡ್ತಾರೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅಥವಾ ಒಂದು ದುಡ್ಡನ್ನು ಕೊಡ್ತಾರೆ. ನಮ್ಮ ಶಿಕ್ಷಕ, ನಮ್ಮ ಸಾಹಿತಿಗಳಿಗೆ ಅವರಿಗೆಲ್ಲ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡಿ ಗೌರವಿಸುವಂಥ ಕೆಲಸ ಮಾಡಿದ್ದಾರೆ.
ಕನ್ನಡ ಕಲಿತು.
ಕನ್ನಡ ಕಲ್ತಿದ್ದವರಿಗೆ ಸ್ವತಃ ಅವ್ರು ಕನ್ನಡ ಇವತ್ತು ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಕನ್ನಡಕ್ಕೆ ಬಂದರೂ ಸಹ ಸುಮ್ಮನೆ ಪಾಂಡಿತ್ಯಕ್ಕೋಸ್ಕರ ಮಾತಾಡ್ಬೇಕಂತಾರೆ. ಇವತ್ತು ಈ ತ್ರಿಭಾಷಾ ಸೂತ್ರ ಬಗ್ಗೆ ಇವತ್ತೆಲ್ಲರೂ ಮಾತಾಡ್ತಾ ಇದ್ದಾರೆ. ಬೇಕಾಗಿಲ್ಲ ನಮ್ಮ ತ್ರಿಭಾಷಾ ಸೂತ್ರ, ನಮ್ಮ ದ್ವಿಭಾಷಾ ಸೂತ್ರ ಇದ್ದರೆ ಸಾಕು. ಇವತ್ತು ಪಕ್ಕದಂಥ ಮಹಾರಾಷ್ಟ್ರ ಇದೆ, ತಮಿಳುನಾಡು ಈ ಹೋರಾಟವನ್ನು ಕೈಗೆತ್ಕೊಳ್ತಾ ಇದ್ದಾರೆ. ಇದು ಇವತ್ತಿಗೂ ಕನ್ನಡದವ್ರು ಇವತ್ತಿಗೂ ಮಾತಾಡೋಕೆ ತಯಾರಿಲ್ಲ. ಯಾವುದೇ ಒಂದು ಪರಿಷತ್ ಅಷ್ಟೇ ಅಲ್ಲ, ಅವರಂಥ ಎಲ್ಲ ಸಂಘಟನೆಗಳು ಕೈ ಜೋಡಿಸಿದ್ರೆ ಮಾತ್ರ ಇದನ್ನು ನಾವು ಸಂಪೂರ್ಣವಾಗಿ ಒಂದು ಕನ್ನಡತ್ವವನ್ನು ಕೊಡಲಿಕ್ಕೆ ಇದಕ್ಕೆ ಸಾಧ್ಯ ಆಗುತ್ತೆ.
ಸರ್, ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಹೇಳ್ತಾ ಇರ್ತಾರೆ ಸರ್, ಬಡವ್ರ ಮಕ್ಕಳಿಗೆ ಇವ್ರು ಕನ್ನಡ ಮಾಧ್ಯಮಕ್ಕೆ ಹಾಕ್ಬೇಕಂತ ಹೇಳಿ ಅಂತ ಇದ್ದಾರೆ, ಇವ್ರದ್ದು ಏನ್ ಇದರಲ್ಲಿ ಅಂತ ಕೇಳ್ತಾ ಇದ್ದಾರೆ ಸರ್. ತಮ್ಮ ಅನಿಸಿಕೆ ಏನು?
ಭಾಳ ಸ್ಪಷ್ಟವಾಗಿ ಸರ್ಕಾರ ಒಂದೆರಡು ಮೂರು ಹೊಸ ಕಾನೂನುಗಳನ್ನು ತರಬೇಕ್ರಿ. ಯಾರ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಶಾಲೆಯಲ್ಲಿ ಓದ್ತಾರೋ ಅವ್ರಿಗೆ ಮಾತ್ರ ಸರ್ಕಾರಿ ಕೆಲಸ ಕೊಟ್ಟಿರಬೇಕು. ಎಷ್ಟು ಜನ ಇಂಗ್ಲೀಷ್, ಎಷ್ಟು ಜನ ಸರ್ಕಾರಿ ನೌಕರರು ಅವರೆಲ್ಲ ಮಕ್ಕಳು ಕನ್ನಡ ಶಾಲೆಗೆ ಸೇರಿಸುವಂಥ ಕೆಲಸ ಮಾಡಿರಬೇಕು. ಕರ್ನಾಟಕ ಸರ್ಕಾರ ಒಂದು ಕೆಲಸ ಮಾಡಬೇಕು, ಕನ್ನಡ ಮಾಧ್ಯಮದ ಮಕ್ಕಳಿಗೆ ಒಂದು 50% 75% ನೌಕರಿ ಕೊಡ್ತೇವೆ ಅಂತ ಘೋಷಣೆ ಮಾಡಿಬಿಡಲಿ. ಗಡಿ ಭಾಗದ ಅನೇಕ ಕನ್ನಡ ಮಾಧ್ಯಮ ಶಾಲೆಗಳದಾವೆ, ಗಡಿ ಭಾಗದ ಅನೇಕ ಕನ್ನಡಿಗರಿದ್ದಾರೆ, ಅವ್ರಿಗೆ ವಿಶೇಷವಾದ ಸವಲತ್ತು ಸೌಲಭ್ಯಗಳನ್ನು ಕೊಟ್ಟಿದ್ದೇ ಆದರೆ ಜನ ಬಂದುಬಿಡ್ತಾರೆ. ನಮ್ಮ ಪಾಲಕರು ಒಂಥರ ಮುಗ್ಧ ಇದ್ದಂಗೆ ಅದಾರೆ, ಅವ್ರಿಗೆ ಗೊತ್ತಿಲ್ಲ. ಇಂಗ್ಲೀಷ್ ಹೋದ್ರೆ ಮಾತ್ರ ಮಕ್ಕಳಿಗೆ ಭವಿಷ್ಯದಾಗ ಅವ್ರು ಇಂಗ್ಲೀಷ್ ಮಾಧ್ಯಮ ಕಡೆ ಹೋಗ್ತಾ ಇದ್ದಾರೆ ಅಷ್ಟೇ. ಅವ್ರಿಗೆ ಗೊತ್ತು ಮಾಡ್ಕೊಡ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕಾಗಿದೆ.
ಈಗ ಹಳ್ಳಿ ಜನ ಅವ್ರು ಸರ್ ಮುಗ್ಧರ, ಅವ್ರಿಗೆ ಗೊತ್ತಿಲ್ಲ ಎಜುಕೇಶನ್ ಬಗ್ಗೆ. ಬಟ್ ಎಜುಕೇಶನ್ ತಿಳ್ಕೊಂಡಿರ್ತಕ್ಕಂಥ ಶಿಕ್ಷಕರೇ ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸ್ತಾ ಇದ್ದೀರಲ್ಲ ಅಂತ ಅವ್ರದ್ದು ಒಂದು ಏನ್ ಅಂತೀರಿ ಸರ್?
ಬರೀ ಇದು ಬರೀ ಶಿಕ್ಷಕರದ್ದು ಅಷ್ಟೇ ಅಲ್ಲ, ಇಡೀ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಅವರೆಲ್ಲರೂ ಅವ್ರ ಮಕ್ಕಳಿಗೆ ಕನ್ನಡ ಮಾಧ್ಯಮ ಇದರಲ್ಲೇ ಓದಿಸ್ಬೇಕು. ಓದಿಸ್ತಾರೆ. ಕೆಲವೊಂದು ಅಲ್ಲೂ ತಾಪತ್ರ ಇದೆ. ಹೌದು, ನಾನು ನನ್ನ ಮಗನಿಗೆ ಕನ್ನಡ ಶಾಲೆಗೆ ಓದಿಸ್ಬೇಕಂತೀನಿ, ಅಲ್ಲಿ ಶಿಕ್ಷಕರಿಲ್ಲ, ಏನು ಮಾಡ್ತೀರಿ ಅಲ್ಲಿ? ನನ್ನ ಮಕ್ಕಳ ಭವಿಷ್ಯ ನನಗೆ ಹಾಳು ಮಾಡ್ಕೊಳ್ಳೋದು ಇಷ್ಟ ಇಲ್ಲ ನನಗೆ. ಹಿಂಗಾಗಿ ನಾನು ಇನ್ನೊಂದು ಶಾಲೆನ ನಾನೇ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾವ ಸರ್ಕಾರ ಶಾಲೆ ಏನು ಕನ್ನಡ ಪಬ್ಲಿಕ್ ಶಾಲೆ ತೋರಿಸ್ತಾ ಇದ್ದಾರಲ್ಲ, ಆ ಶಾಲೆಗಳ ಅವಶ್ಯಕತೆನೇ ಇಲ್ಲ. ಈಗಿರುವಂಥ 10,000 ಶಾಲೆಗಳು ಇಂಗ್ಲೀಷ್ ಮಾಧ್ಯಮ ಇಲ್ಲಿದಾವೆ. ಯಾವುದೋ ಒಂದು ಕನ್ನಡ ಮಾಧ್ಯಮ ಶಾಲೆಗೆ ತಂದು ಒಂದು ಯಾವುದೋ ಇಂಗ್ಲೀಷ್ ನಾಮಫಲಕ ಹಾಕಿದ ನಂತರ ಅದು ಇಂಗ್ಲೀಷ್ ಆಗುತ್ತಾ? ಅದು ಅಲ್ಲಿರುವಂಥ ಶಿಕ್ಷಕರಿಗೆ ಬರುವಂಥ ಸಬ್ಜೆಕ್ಟ್ ಬಿಟ್ಕೊಟ್ಟು ಇಂಗ್ಲೀಷ್ ಎಲ್ಲಿ ಹೇಳಕ್ಕೆ ಅವರಿಗೆ ಸಾಧ್ಯ ಅದ? ಇನ್ನೊಂದು ನಮ್ಮಲ್ಲಿ ಮುಖ್ಯ ಇನ್ನೊಂದು ಸಮಸ್ಯೆ ಇದೆ. ಇಲ್ಲಿ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳೊಂದು ಡೈಸ್ ಕೋಡ್ ಅಂತಿದೆ. ಯಾವ ಶಾಲೆಯಲ್ಲಿ 100 ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಓದ್ತಾರೋ ಅಲ್ಲಿ ಕನ್ನಡ ಶಿಕ್ಷಕ ಇಲ್ಲ. ಅದು ಪಕ್ಕಕ್ಕೆ ಇನ್ನೊಂದು ಮಾಧ್ಯಮ ಶಾಲೆ ಇರುತ್ತೆ, ಅಲ್ಲಿ ಬರೀ 15 ಮಕ್ಕಳು ಕನ್ನಡ ಶಿಕ್ಷಕ ಇರ್ತಾನೆ. ಅವನು ಹೇಳ್ತಾನೆ, ನನಗೆ ಆ ಭಾಷೆ ಕನ್ನಡ ಶಿಕ್ಷಕನ ಅಲ್ಲಿ ಓದ್ತೀನಿ ಸರ್, ನಾ ಇಲ್ಲೇ ಕಲಿಸ್ಲಿ ಮಕ್ಕಳಿಗೆ ಅಂತ ಹೇಳಿರ್ತಾನೆ. ಒಟ್ಟಾರೆಗೆ ಇವೆಲ್ಲ ವ್ಯವಸ್ಥೆನ ಇದೆಲ್ಲ ಸರಿಪಡಿಸುವಂಥ ಕೆಲಸ ಇಲ್ಲಿ ಜಿಲ್ಲಾಡಳಿತ ನಮ್ಮ ಜಿಲ್ಲೆಯಲ್ಲೂ ಮಾಡಬೇಕಾಗಿದೆ. ಇದು ರಾಜ್ಯದ ಸಮಸ್ಯೆ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ಡೈಸ್ ಕೋಡ್ ಸಮಸ್ಯೆ ಇದೆ. ಹಲವಾರು ಮಾತಾಡಿದೆ, KDPದಲ್ಲಿ ಮಾತಾಡಿದೆ, ನೂರಾರು ಸಲ ಮಾತಾಡಿದ್ರು ಸಹ ಯಾರೂ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ತೆಗೆದುಕೊಳ್ಳುವಂಥ ಕೆಲಸ ಮಾತಾಡೋಕೆ ಅದಕ್ಕೋಸ್ಕರ ಜನರೇ ಎಲ್ಲ ಸಾಮೂಹಿಕವಾಗಿ ಇದನ್ನು ಒಂದ್ಸಲ ಹೊರಗೆ ಬರಬೇಕಾಗಿದೆ. ಬಂದಾಗ ಮಾತ್ರ ಇದು ಸರಿ ಆಗುತ್ತೆ. ಅದು
ಈಗ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲರೂ ಕನ್ನಡ
ಕನ್ನಡ ಮುಗಿಸ್ಬೇಕಾಗಿದೆ. ನಾವೆಲ್ಲರಿಗೂ ಹೇಳ್ತಾ ಇದ್ದೀವಿ, ನಾನು ನನ್ನ ಮಕ್ಕಳಿಗೆ ನಾವು ಕನ್ನಡ ಶಾಲೆ ಮಾಡ್ತೀವಿ. ಹೌದು,
ಕಲಿಸ್ತಾರೆ ಅವ್ರು,
ಅವರು ಅದೇ ಹೇಳ್ತಾರೆ, ಅವ್ರು ಕನ್ನಡ ಮಾಧ್ಯಮ ಶಾಲೆ ಕಳಿಸ್ಲಾಗ್ತಾ ಇರಲಿಲ್ಲ ಮಕ್ಕಳು ಅಂತಾರೆ ಅವರು. ಈಗ ಸಮಸ್ಯೆ ಎಲ್ಲ ಕಡೆಯಿಂದ ಆಗ್ಬೇಕಾಗಿದೆ. ಇದು ಎಲ್ಲ ಕಡೆ ನಾವು
ಇಂಗ್ಲೀಷ್ ಮಾಧ್ಯಮ ಕೂಡ ಒಂದು ಅವಕಾಶ ಇದೆ, ಮೂರನೇ ಭಾಷೆಯಾಗಿ ಇಂಗ್ಲೀಷ್ ಕಲಿಸೋದು ಅವಕಾಶ ಇದೆ.
ಒಂದು ಭಾಷೆಗೆ ಇಂಗ್ಲೀಷ್ ಕಲಿಸ್ಲಿ ನಮಗೇನು ಬೇಕಾಗಿಲ್ಲ. ಕನ್ನಡ ಮಾಧ್ಯಮದಲ್ಲಿ ಎಲ್ಲಾದ್ರೂ ಎರಡನೇ ಮಾತೇನಿಲ್ಲ, ಯಾವುದೇ ಮಾತೃಭಾಷೆ ಶಾಲೆಗಳು ಉಳಿಬೇಕಂತದ. ಆದ್ರೆ ಈ ಇಂಗ್ಲೀಷಿನ ಹಾವಳಿಗೆ ಅದು ಖಾಸಗಿ ಇರಲಿ ಯಾರೇ ಇರಲಿ ನಮಗೆ ಬೇಕಾಗಿಲ್ಲ. ಅದು ಏನಿದ್ರು ಸಹ ನಮ್ಮ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಮಾತ್ರ ಕನ್ನಡದಲ್ಲೇ ಪ್ರತಿಯೊಬ್ಬರು ಕೊಡಬೇಕಂತ ಆಗ್ರಹ ನಮ್ದಾಗಿದೆ ಅಷ್ಟೇ.
ಸರ್ಕಾರಿ ಕನ್ನಡ ಶಾಲೆ ಗಟ್ಟಿ ಆಗ್ಬೇಕು.
ಎಸ್, ಅದೇ ಸಾಮಾನ್ಯ ಈಗ ಎಲ್ಲರೂ ಒಂದ್ಸರಿ ಈಗ ಕಲಿ ಅಂತ ಕೆಲಸಕ್ಕೆ ಈಗ ಬಂದಾರೆ ಇವರೆಲ್ಲ. 95ರಿಂದ ಶಾಲೆ ನಡೆಸಾರ. ಹೋರಾಟಕ್ಕೇನೋ ಇವರಿಬ್ಬರು ಮಣಿಗೇರಿ ಅವರು, ಜಲದೇವರು, ಒಂದು ನಾಲ್ಕು ಇವರೆಲ್ಲ ಅಧ್ಯಕ್ಷರು ಕೊಡ್ಕೊಂಡು ಇವತ್ತು ಶುರು ಮಾಡಿಬಿಟ್ಟಾರ. ಯಾರು ಇದ್ದಾರೆ ಇಲ್ಲೋ ಮುಚ್ಚೋಗ್ಲತ್ತಾವ. 150 ಶಾಲೆಗಳು ಇಂಗ್ಲೀಷ್ ಮಾಧ್ಯಮ ಶಾಲೆ ಮುಚ್ಚೋಗ್ಬಿಟ್ಟವೆ ಇಲ್ಲಿ ಇವತ್ತಿಗೂ.
ಸರ್, ನಮ್ದು ಕನ್ನಡ ಇದೆ.
ಹಾಂ ಹಾಂ ಇದ್ದಾರೆ, ಇಲ್ಲ ಅಂತೇನಿಲ್ಲ.
ಇಲ್ಲ ಸರ್, ನಿಮಗೆ ಒಂದು ಮಾಹಿತಿ ಕೊಡ್ತೀನಿ ನಿಮ್ಮ ಮಾಧ್ಯಮದವರಿಗೆ ಮಾಹಿತಿ ಕೊಡ್ತೀನಿ ಸರ್. ಇವತ್ತು ಕನ್ನಡ ಶಾಲೆಗಳು ನಿಮ್ಗೆ ಎಷ್ಟು ಕಳಕಳಿ ಇದೆ ಅಷ್ಟೇ ಕಳಕಳಿ ನಮಗೂ ಇದೆ. ಆದ್ರೆ ಒಂದು ಸಮಸ್ಯೆ ಏನಂತಂದರೆ, ಕನ್ನಡ ಮಾಧ್ಯಮ ಶಾಲೆ ನಡೆಸಬೇಕಾದರೆ ಸರ್ಕಾರದ ಏನು ಷರತ್ತುಗಳಿದೆ ಅದು ನೀವೆಲ್ಲ ಮಾಧ್ಯಮದವ್ರು ಸೇರಿ ಸರ್ಕಾರದ ಮೇಲೆ ಒತ್ತಡ ಹಾಕ್ರಿ. ಆ ಏನು ಷರತ್ತುಗಳು ಸಡಿಲಿಕೆ ಮಾಡಲಿಕ್ಕೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಒಂದು 20 ಕನ್ನಡ ಮಾಧ್ಯಮ ಶಾಲೆಗಳು ನಾವು ಸತತವಾಗಿ 100ಕ್ಕೆ 100% ರಿಸಲ್ಟ್ ಕೊಟ್ಟು ನಮ್ಮಲ್ಲಿ ಅಡ್ಮಿಷನ್ ಫುಲ್ ಅಂತಕ್ಕಂಥ ಒಂದು ಮಾಹಿತಿ, ಅದ್ರ ಜೊತೆಗೆ ನಾವು ಕನ್ನಡ ಮಾಧ್ಯಮ ಶಾಲೆ ನಡೆಸಿ ತೋರಿಸ್ತಾರೆ ಸರ್. ಇವತ್ತು ಬೀದರ್ನಲ್ಲಿ ಒಂದು 30-40 ಸೈಡ್ ತೊಗೋಬೇಕಾದ್ರೆ ಎಷ್ಟು ಸರ್ ಕಾಸ್ಟ್ ಅದರದ್ದು? 30 ಲಕ್ಷ ರೂಪಾಯಿ. 1 ಎಕರೆ 18 ಗುಂಟ 20 ಗುಂಟ ಜಾಗ ಅಂತಂದರೆ ನಾವು 1 ಕೋಟಿ 2 ಕೋಟಿ ಕೊಟ್ಟು ಜಾಗ ತೊಗೊಂಡು ಕನ್ನಡ ಮಾಧ್ಯಮ ಶಾಲೆ ನಡೆಸ್ಬೋದಾ ಸರ್? ನಿಮ್ಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ. ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಕ್ಕಂಥ ನಮಗೆ ನಮ್ಮ ಶಾಲೆಯ ಫೀಸಿನ ಸ್ಟ್ರಕ್ಚರ್ ನೋಡಿದ್ರೆ ನೀವು ಯಾರೂ ಇಲ್ಲಿ ನಿಂದ್ರಲ್ಲ ಸರ್. ಸರ್, 1ನೇ ತರಗತಿಗೆ ನಾವು 4,000 ಫೀಸ್ ತೊಗೋತೀವಿ ಸರ್ ವರ್ಷಿಗೆ. 10ನೇ ತರಗತಿ ಮಕ್ಕಳಿಗೆ 11,000 ಫೀಸ್ ಇದೆ ಸರ್. ಇದರಿಂದ ಕನ್ನಡ ಮಾಧ್ಯಮ ಶಾಲೆಗಳು ನಡೆಸಬಹುದಾ? ಅದು ಇಷ್ಟೆಲ್ಲ ಷರತ್ತುಗಳು ಇಟ್ಕೊಂಡು ಇವತ್ತು ಬಿಲ್ಡಿಂಗ್ ಸೇಫ್ಟಿ, ಫೈರ್ ಸೇಫ್ಟಿ ಅಂತ ಸರ್ಕಾರ ನಮ್ಮ ಮೇಲೆ ಏನು ಹೇರ್ತಾ ಇದೆ, ಆ ಬಿಲ್ಡಿಂಗ್ ಸೇಫ್ಟಿ ತೊಗೊಳಕ್ಕೆ ಹೋದ್ರೆ ಸರ ಅಲ್ಲಿ ಇರ್ತಕ್ಕಂಥ ಪ್ರೊಸೀಜರು, ನಾವು ಕೊಡ್ತಕ್ಕಂಥ ದುಡ್ಡು, ನಮಗೆ ಮಕ್ಕಳ ಫೀಸ್ ಒಂದು ವರ್ಷದಿಂದ ಬಂದರೂ ಅಷ್ಟು ಸರಿ ಹೋಗಲ್ಲ ಸರ್. ಅನಿವಾರ್ಯತೆ ಇದೆ, ಅನಿವಾರ್ಯತೆ ಇದೆ. ಅದಕ್ಕೆ ಇನ್ನೊಂದು ಮಾಹಿತಿ ಕೊಡ್ತೀನಿ. ಇವತ್ತಿನ ಬೀದರ್ ಜಿಲ್ಲೆಯಲ್ಲಿ ಅರ್ಧದಕ್ಕಿಂತ ಹೆಚ್ಚು
ಸರ್, ಈಗ ಅದು ಸರ್, ಆಂಗ್ಲ ಮಾಧ್ಯಮಕ್ಕೆ ಷರತ್ತುಗಳು ಸೇಮ್ ಇದೆಯಾ?
ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಸೇಮ್ ಇದೆ ಮೇಡಮ್. ಅದರಿಂದ ಬೀದರ್ನಲ್ಲಿ 50% ಕನ್ನಡ ಮಾಧ್ಯಮ ಶಾಲೆಗಳು ಆಂಗ್ಲಕ್ಕೆ ಪರಿವರ್ತನೆ ಆಗಿವೆ. ಮತ್ತು ನಾನು ನಿಮ್ಗೆ ಏನೋ ಹೇಳ್ತೀನಿ, ಇವತ್ತು ನೀವೇನು ಕ್ವಶನ್ ಕೇಳತ್ತೀರಿ,
ಕನ್ನಡ ಮಾಧ್ಯಮಕ್ಕೆ ಹೋಲಿಸಿದ್ರೆ ಫೀ ರೇಂಜ್ ಆಂಗ್ಲ ಮಾಧ್ಯಮದಲ್ಲಿ ಜಾಸ್ತಿ ಇದೆಯಾ?
ಕಂಪಲ್ಸರಿ ಇರಲೇಬೇಕಲ್ಲ ಮೇಡಮ್ ಅದು. ಅದ್ರದ್ದು ನಾನು ನಿಮಗೊಂದು ಮಾಹಿತಿ ಕೊಡ್ತೀನಿ ಸರ್.
ಜನ ಬಂದವ್ರಾಗ ನೀವು ಧರಣಿ ಕೂಲತ್ತಲ್ಲ ಕೂಡ್ರಿ, ಕನ್ನಡ ಮೀಡಿಯಂ ಐತವ ಸರ್ ಎಲ್ಲ.
ಸರ್ ಮತ್ತೊಂದು ಹೇಳ್ತೀನಿ, ಇನ್ನೂ 2 ವರ್ಷ ನಿಂದ್ರಿ ಸರ್ ಕನ್ನಡ.
ಹಾಗೂ ಹಿರಿಯ ಹೋರಾಟಗಾರರು ಇಲ್ಲೆಲ್ಲರೂ ಇದ್ದಾರೆ. ನಾನು ಇಲ್ಲಿ ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ಸರ್ಕಾರ ಅಂದರೆ ಅದು ಒಂದು ನಮಗೆ ತಾಯಿ ಸಮಾನ. ಅವ್ರು ಯಾರೇ ಇರಲಿ, ಅವ್ರು ಹಾಲು ಕೊಟ್ಟರು ನಾವು ಸ್ವೀಕಾರ ಮಾಡ್ತೀವಿ, ವಿಷ ಕೊಟ್ಟರು ನಾವು ಸ್ವೀಕಾರ ಮಾಡ್ತೀವಿ. ನಾನು ಸರ್ಕಾರಕ್ಕೆ ಒಂದೇ ಬೇಡಿಕೆ ವಿನಂತಿಪೂರ್ವಕ ಕೇಳ್ಕೊಳ್ಳೋದಂದ್ರೆ, ಇದು ಕರ್ನಾಟಕ, ಇದು ಜಯ ಹೇ ಕರ್ನಾಟಕ ಮಾತೆ ಅಂತ ತಿಳ್ಕೊಂಡು ಇದು ಈ ಕರ್ನಾಟಕ ಇದನ್ನು ಉಳಿಬೇಕು, ಬೆಳಿಬೇಕು. ಇಲ್ಲಿ ಸಂಸ್ಕೃತಿ, ನೆಲ, ಜಲ ಅಂದರೆ ಅದಕ್ಕೆ ಭಾಷೆ. ಆ ಹಿನ್ನೆಲೆ ಇಟ್ಕೊಂಡು ಸುಮಾರು ವರ್ಷದಿಂದ ಇಲ್ಲಿ ಕನ್ನಡ ಶಾಲೆಗಳು ನಡೀತಾ ಇವೆ. ಈ ಕನ್ನಡ ಶಾಲೆಗಳನ್ನು ಇವತ್ತು ಅನೇಕ ಶಾಲೆಗಳನ್ನು ಭಾಳ ಒಂದು ಕೋಮ ಸ್ಥಿತಿಯಲ್ಲಿ ಸರ್ಕಾರ ತಂದಿಟ್ಟಿದೆ. ಅದಕ್ಕೆ ಕಾರಣ ಅಂತಂದರೆ ಇವತ್ತು ಏನು ಬೇರೆ ಬೇರೆ ನಾನು ಯಾರಿಗೂ ಟೀಕೆ ಮಾಡೋದಿಲ್ಲ, ನಮ್ಮ ಕನ್ನಡವನ್ನು ಉಳಿಬೇಕು, ಬೆಳಿಬೇಕು. ಆ ನಿಟ್ಟಿನಲ್ಲಿ ಸರ್ಕಾರವನ್ನು ಇದಕ್ಕೆ ನ್ಯಾಯ ಕೊಡಬೇಕಂತ ನಾವೆಲ್ಲರೂ ಇಲ್ಲಿ ಧರಣಿ ಕುಂತಿದ್ದೇವೆ. ಬಸವಣ್ಣವ್ರು ಹೇಳ್ತಾರೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ ಅಂತ. ಅಂದರೆ ನಮಗ ನ್ಯಾಯ ಕೂಡ ದೇವತೆನೇ ಈ ರೀತಿ ಮಾಡಿದ್ರೆ ಇವತ್ತಿದು ರಾಜ್ಯ ತುಂಬ ಒಂದು ದಿನದ ಇದೊಂದು ಸಾಂಕೇತಿಕ ಹೋರಾಟ, ಇದೊಂದು ಧರಣಿ ಇದೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದಕ್ಕೆ ಮತ್ತೆ ಬೇರೆ ರೂಪ ತಾಳಲ್ದಂಗೆ ಸರ್ಕಾರದವ್ರು ಇದಕ್ಕೆ ನ್ಯಾಯ ಕೊಡಬೇಕನ್ನೋದೇ ನಮ್ಮೆಲ್ಲರ ಕಳಕಳಿ ಇದೆ. ಆ ದಿಶೆಯಲ್ಲಿ ಈಗಾಗಲೇ ಬೇಡಿಕೆಗಳು ಸಾಕಷ್ಟಿವೆ. ಆ ಬೇಡಿಕೆಗಳನ್ನು ಎಲ್ಲವನ್ನ ಸವಿಸ್ತಾರವಾಗಿ ಎಲ್ಲರೂ ಹೇಳಿದ್ದಾರೆ. ನಮ್ಮದು ಒಂದೇ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು. ಅದಕ್ಕೆ ಬೆಳಿಬೇಕು, ಉಳಿಬೇಕಾದ್ರೆ ಇದು ಮಾತೃಭಾಷೆ. ಇದನ್ನು ಉಳಿಬೇಕಾದ್ರೆ ಶಾಲೆಗಳು ಉಳಿದಾಗ ಆ ಮಾತೃಭಾಷೆ ಉಳಿಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೆ ನ್ಯಾಯ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ಕೂಡ ಸರ್ಕಾರ ಇದ್ದಾಗ ಇಲ್ಲಿ ಅದು ನಮ್ಮ ಬೀದರ್ ಜಿಲ್ಲೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಅನೇಕ ಮಠಾಧೀಶರು ನಾವೆಲ್ಲರೂ ಕೂಡ್ಕೊಂಡು ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದೀವಿ. ಈಗೂ ಕೂಡ ಎಲ್ಲ ನಮ್ಮ ಜಲಾದೆ ಅಣ್ಣವರು ಅನೇಕರೆಲ್ಲ ಕೂಡ್ಕೊಂಡು ಈಗಾಗಲೇ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಹೋಗಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಚಿವರಿಗೆ ಭೇಟಿಯಾಗಿದ್ದಾರೆ. ಇವತ್ತಿನ ದಿನ ಇದೊಂದು ಸಾಂಕೇತಿಕ ಹೋರಾಟ. ಮುಂದೆ ಬರ್ತಕ್ಕಂಥ ಇದರಲ್ಲಿ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಲ್ದಂಗೆ ಕನ್ನಡ ಉಳ್ಸಂಗೆ ಬೆಳೆಸಂಗ ಈ ಶಾಲೆಗಳಿಗೆ ಒಂದು ನ್ಯಾಯ ಕೊಡ್ರಿ ಅಂತ ನಮ್ಮ ಮನವಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮುಖ್ಯಮಂತ್ರಿಗಳೇ, ತಾವು ಮಂಡಿಸಿರುವ ಬಜೆಟ್ನಲ್ಲಿ ಕರ್ನಾಟಕದ ಬಜೆಟ್ ಸುಮಾರು 4,15,000 ಕೋಟಿಗೂ ಹೆಚ್ಚು ಬಜೆಟನ್ನು ಮಂಡಿಸಿದ್ರಿ. ಇವತ್ತು ಇಡೀ ರಾಜ್ಯಾದ್ಯಂತ ಕನ್ನಡ ಶಾಲೆಗಳು, ಅದರಲ್ಲೂ ಅನುದಾನ ರಹಿತ ಶಾಲೆಗಳ ಪ್ರತಿಭಟನೆಯನ್ನು ನೋಡಿದಾಗ ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ಕನ್ನಡ ಶಾಲೆಗಳು ಈ ರೀತಿಯ ಹೋರಾಟಗಳನ್ನು ಮಾಡಬೇಕಾ?
ಅಥವಾ ಅವರ ಸಮಸ್ಯೆಗಳನ್ನು ಆಲಿಸುವಂಥ ಸಾಮಾನ್ಯ ಕಳಕಳಿ ಕೂಡ ಈ ಸರ್ಕಾರಕ್ಕೆ ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನು ಪ್ರಶ್ನೆಯನ್ನು ಉದ್ಭವ ಆಗ್ತದೆ. ಕನ್ನಡ ಶಾಲೆಗಳಿಗೆ ಅನುಮತಿ ಕೊಡುವುದಾಗಲಿ, ಪ್ರತಿ ವರ್ಷ ನವೀಕರಣಗೊಳಿಸುವುದಾಗಲಿ ಇಷ್ಟು ಜಟಿಲ ಮಾಡಿದರೆ ಕನ್ನಡ ಶಾಲೆಗಳು ಕರ್ನಾಟಕದಲ್ಲಿ ಉಳಿಲಿಕ್ಕೆ ಸಾಧ್ಯವಾ? ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕದಲ್ಲಿರುವಂಥ ಕನ್ನಡದ ಅನುದಾನ ರಹಿತ ಶಾಲೆಗಳಿಗೆ ತಾವು ತಕ್ಷಣವಾಗಿ ಗಮನವನ್ನು ಹರಿಸಬೇಕು. ಇವರ ಬೇಡಿಕೆಗಳು ನ್ಯಾಯಯುತವಾಗಿದ್ದಂಥದ್ದು, ಸ್ಪಂದನೆಯನ್ನು ಮಾಡಬೇಕು. ಕರ್ನಾಟಕದಲ್ಲಿ ಇನ್ನಷ್ಟು ಕನ್ನಡ ಶಾಲೆಗಳಿಗೆ ಉತ್ತೇಜನದ ಕೊಡುವಂಥ ಸರ್ಕಾರದ ನಿಯಮಗಳಾಗಲಿ ಕಾರ್ಯಕ್ರಮಗಳಾಗಲಿ ರೂಪಿಸಬೇಕು. ಕಾರಣ, ಕನ್ನಡದ ಸಂಸ್ಕೃತಿ, ಕನ್ನಡದ ಭಾಷೆಯ ಮಹತ್ವ, ನಮ್ಮ ಮಾತೃಭಾಷೆ, ಅದನ್ನು ಬೆಳೆಸಬೇಕಾದ್ರೆ ಏಕೈಕ ಮಾರ್ಗ ಇರುವುದು ಕನ್ನಡ ಶಾಲೆಗಳಿಗೆ ಉತ್ತೇಜನವನ್ನು ಕೊಟ್ಟು ಸ್ಪಂದನೆಯನ್ನು ನೀಡಿ ಸಹಕರಿಸಿದಾಗ ಮಾತ್ರ ನೀವು 4,00,015 ಕೋಟಿ ಬಜೆಟಿನಲ್ಲಿ ಇವರಿಗೇನಾದರೂ ಒಂದು ನಯಾ ಪೈಸೆ ನೀವು ಬಜೆಟನ್ನು ಕೊಟ್ಟಿದ್ರಾ? ಕೊಟ್ಟಿಲ್ಲ ಅಂದರೆ ಮುಖ್ಯಮಂತ್ರಿಗಳೇ, ನೀವು ಕನ್ನಡದ ವಿರೋಧಿ ಮುಖ್ಯಮಂತ್ರಿಗಳು, ಕನ್ನಡದ ಭಾಷೆಯ ವಿರೋಧಿಯ ಮುಖ್ಯಮಂತ್ರಿಗಳು, ಕರ್ನಾಟಕದ ಸಂಸ್ಕೃತಿಯ ವಿರೋಧಿ ಮುಖ್ಯಮಂತ್ರಿಗಳು. ಇವತ್ತು ಈ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಮುಖಾಂತರ ನಿಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ತಕ್ಷಣವಾಗಿ ಸೂಕ್ಷ್ಮತೆಯನ್ನು ಅರಿದು ಸ್ಪಂದನೆಯನ್ನು ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ.